ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ಏನಂದರೆ ನನಗೊಂದು ಯೂಟ್ಯೂಬ್ ಚಾನಲ್ ನಾನು ಕ್ರಿಯೇಟ್ ಮಾಡಬೇಕು ಅನ್ನೋದು ತುಂಬ ಇಷ್ಟ ಇತ್ತು, ಆಸೆ ಇತ್ತು ತುಂಬ ದಿನದಿಂದ. ಅದು ಈಗ ಕಾರ್ಯರೂಪಕ್ಕೆ ಬಂದಿದೆ. ನನ್ನ ಚಾನಲಲ್ಲಿ ನೀವೇನೆಲ್ಲ ನೋಡ್ಬೋದು ಅಂದರೆ ಮೇನಾಗಿ ಬಂದುಬಿಟ್ಟು ಫುಡ್ ಕುಕ್ಕಿಂಗ್ ವಿಡಿಯೋ ಹಾಕ್ತೀನಿ ನಾನು, ಆ್ಯಂಡ್ ಮಿನಿ ವ್ಲಾಗ್ಸ್ ಇರುತ್ತೆ. ಸೊ ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆದರೆ ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಾನು ನಿಮ್ಮ Bennenagari Davanagere hudgi_Anusha. Thank you. ನಾನಿವತ್ತು ದಾವಣಗೆರೆ ಬೆಣ್ಣೆದೋಸೆ ಮತ್ತು ಚಟ್ನಿ ಪಲ್ಯ ಹೇಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ನೀವು ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಆಲೂಗಡ್ಡೆ ಒಂದು ಐದು ಆರು ಅಥವಾ ಒಂದು ಕಾಲು ಕೆ ಜಿ ಮೇಲೇ ತೊಗೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಇಟ್ಕೊತಿದ್ದೀನಿ, ಸೊ that ಬೇಗ ಚೆನ್ನಾಗಿ ಒಳಗಡೆ ಎಲ್ಲ ಬೇಯ್ಕೊಳ್ಳುತ್ತೆ ಅಂತೇಳಿ. ನೀವು ಹಿಡಿಯೋದೇ ಬೇಕಿದ್ರೂ ಹಾಕ್ಕೋಬೋದು ಅದರಲ್ಲಿ ಬೇಯ್ಬೇಕಾರೆ. ಈ ಥರ ನೀಟಾಗಿ ತೊಳೆದು ಕಟ್ ಮಾಡಿರೋ ಆಲೂಗಡ್ಡೆನ ಒಂದು ಕುಕ್ಕರಲ್ಲಿ ಹಾಕಿಬಿಟ್ಟು ಟೂ ವಿಷಲ್ಸ್ ತಗೊಂಡ್ರೆ ಸಾಕಾಗುತ್ತೆ. ಫುಲ್ ಮೆತ್ತಗೆ ಬೇಕಂದರೆ ಟೂ, ಅಥವಾ ಸ್ವಲ್ಪ ಗಟ್ಟಿ ಗಟ್ಟಿ ಬೇಕಂದರೆ ಒನ್ ತೊಗೊಂಡ್ರು ನಡೆಯುತ್ತೆ. ಈ ಥರ ಇಷ್ಟು ಒಂದು ಅರ್ಧದಷ್ಟು ನೀರು ಹಾಕಿಬಿಟ್ಟು ಆಮೇಲೆ
ಅವ ನಾನು
ಇಷ್ಟು ಸಾಲ್ಟ್ ಹಾಕಿ
ಹೀಗೆ ಅತ್ತಲ್ಲ ಮಮ್ಮ
ಹ್ಞೂ
ಬಿಲ್
ಇದು ವಿಷಲ್ ಬರೋಷ್ಟರಲ್ಲಿ ನೀವು ಚಟ್ನಿ ಮತ್ತು ಪಲ್ಯಕ್ಕೆ ರೆಡಿ ಮಾಡ್ಕೊಂಬಿಡಿ. ಬೇರೆ ಈರುಳ್ಳಿ ಹೆಚ್ಕೊಂಡು ಎಲ್ಲ ಚಟ್ನಿಗೆ ಕೊಬ್ಬರಿ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ.
ಎಲ್ಲ ಈಬಿದೆ.
ಇದು ನಮ್ಮದು ಕಟ್ಟಿಗೆದು ಇಳಿಗೆ ಮಣೆ. ನಾನು ಚಾಕುನೆಲ್ಲ ಯೂಸ್ ಮಾಡಲ್ಲ, ಅದ್ರಲ್ಲಿ ನನಗೆ ಫಾಸ್ಟಾಗಿ ಬರೋದಿಲ್ಲ. ನಾನು ಇದರಲ್ಲೇ ಯೂಸ್ ಮಾಡೋದು ಯಾವಾಗ್ಲೂ. ಕರ್ ಕೊಬ್ಬರಿ ತುರಿಯೋಕ್ಕೂ ಚೆನ್ನಾಗಾಗುತ್ತೆ, ಚಕ ಚಕ ಅಂತ ಏನಾದರೂ ಹೆಚ್ಚು ಬಿಡ್ಬೋದು ಕೂಡ ಇದರಲ್ಲಿ. ನೋಡಿ, ಹಾಗೆ ಹೊತ್ತು ಒಂದು ಫೈವ್ ಮಿನಿಟ್ಸ್ ಕೂಡ ಆಗಲ್ಲ, ಬೇಗ ತುರ್ಕೊಂಡು ಬಿಡ್ಬೋದು ಇದ್ರಲ್ಲಾದರೆ. ನೋಡಿ, ಚಟ್ನಿ ಮಾಡೋದಕ್ಕೆ ಬೇಕಾಗಿರೋದು ಇಷ್ಟೇ, ಮೂರೇ ಐಟಮು ಆ್ಯಂಡ್ ಉಪ್ಪು ಕೂಡ ರುಚಿಗೆ ತಕ್ಕಷ್ಟು. ಏನಂದರೆ ಈ ಕೊಬ್ಬರಿನ ತುರ್ಕೊಂಡು ಇಟ್ಕೊಂಡಿದ್ದೀವಿ. ಇದರೊಂದು ಏಳರಿಂದ ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಖಾರ ಇತ್ತು ಅಂದರೆ ನೀವು ಒಂದು ಮೂರು ಹಾಕೊಂಡ್ರೆ ಸಾಕು. ಅದ್ರ ಜೊತೆಗೆ ಇದೇ ಮೇನ್, ಇದಕ್ಕೆ ಬೇರೆ ಇನ್ನೇನೇ ಆ್ಯಡ್ ಮಾಡೋಂಗಿಲ್ಲ, ಕೊತ್ತಂಬರಿ ಅದೇನೂ ಹಾಕಂಗಿಲ್ಲ. ಜಸ್ಟ್ ಇದು ಏಲಕ್ಕಿನ ಒಂದು ಕುಟ್ಟು ಹಾಕ್ಬಿಟ್ರೆ, ಒಂದು ಎರಡು ಹಾಕಿದರೆ ಸಾಕು. ಒಂದು ನಾಲ್ಕೈದು ಜನಕ್ಕೆ ದೋಸೆ ಮಾಡ್ತಿದ್ದೀವಿ ಅಂದರೆ, ಜಾಸ್ತಿ ಮಾಡ್ತಾಯಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಷ್ಟೆ. ಈ ಮೆಣಸಿನ್ಕಾಯಿನ ನೀರಲ್ಲಿ ಬೇಯಿಸ್ಕೊಬೇಕು, ಉಪ್ಪು ಹಾಕಿ. ಸುಡಬಾರ್ದು ಮತ್ತು ಎಣ್ಣೆಲಿ ಹಾಕಿ ಫ್ರೈ ಕೂಡ ಮಾಡಬಾರ್ದು. ನೋಡಿ, ಈ ಥರ ನೀರಲ್ಲಿ ಹಾಕ್ಬಿಟ್ಟು ಬೇಯಿಸ್ಬೇಕು. ಇದು ಬೇಯಿಸೋದ್ರದ್ದು ಅವಶ್ಯಕತೆ ಏನು, ಇದು ಏನು ಸೀಕ್ರೆಟ್ ಅಂದರೆ, ಜಸ್ಟ್ ಇದ್ರದ್ದು ಕಲರ್ ನಮಗೆ ಗ್ರೀನ್, ಫುಲ್ ಗ್ರೀನ್ ಕಲರ್ ಏನಿರುತ್ತೆ ಅದು ಚಟ್ನಿಲಿ ಬರಲ್ಲ. ಚಟ್ನಿ ಸ್ವಲ್ಪ ವೈಟಾಗೆ ಕಾಣಿಸುತ್ತೆ. ಮೀನ್ಸ್ ಹೋಟೆಲಲ್ಲಿ ಇರುತ್ತಲ್ಲ ಬೆಣ್ಣೆ ದೋಸೆ ಹೋಟ್ಲಲ್ಲಿ ನಮ್ಮ ದಾವಣಗೆರೆಯಲ್ಲಿ, ಆ ಥರ ಕಾಣುತ್ತೆ ಇದು. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಡಿ ಸ್ವಲ್ಪ ಒಂದು ಐದು ನಿಮಿಷ.
ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಕ್ಕಳು ಗಲಾಟೆ ಮಾಡೋದು ಕೇಳಿಸ್ತಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಂದರೆ ಮೆಣಸಿನ್ಕಾಯಿ ಬೇಯೋಷ್ಟರಲ್ಲಿ ನಾವೀಗ ಪಲ್ಯ ಮಾಡೋಕ್ಕೆ ಆಲೂಗಡ್ಡೆ ಸಿಪ್ಪೆ ತಕ್ಕೊಂಡು ಮತ್ತು ಈರುಳ್ಳಿನೆಲ್ಲ ನೀಟಾಗಿ ಉದ್ದುದ್ದ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡೋಣ. ಮೀಡಿಯಮ್ ಸೈಜ್ ಇರೋದು ಒಂದು ನಾಲ್ಕರಿಂದ ಐದು ಈರುಳ್ಳಿ ತೊಗೊಂಡಿದ್ದೀನಿ. ದೊಡ್ಡದಿತ್ತು ಅಂದರೆ ನೀವು ಜಸ್ಟ್ ಎರಡು ತೊಗೊಂಡ್ರೆ ಸಾಕಾಗುತ್ತೆ. ನೋಡಿ, ಹೆಚ್ಕೋಬೇಕಾರೆ ಈ ಥರ ಸ್ವಲ್ಪ ಸಣ್ಣಗೆ ಸ ಕಟ್ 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 ಮಾಡಿಬಿಡ್ರಿ. ಈ ಥರ ಸಣ್ಣಗೆ ಸ್ಲೈಡ್ಸ್ ಥರ ಈ ಥರ ಹೆಚ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಒಬ್ರೊಬ್ರು ಈರುಳ್ಳಿ ಹೆಚ್ಚ್ತಾ ಇದ್ದರೆ ಏನಾಗುತ್ತೆ ಅಂದರೆ ಕಣ್ಣಲ್ಲೆಲ್ಲ ಫುಲ್ ನೀರು ಬರುತ್ತೆ. ಸ್ವಲ್ಪ ಅವಾಯ್ಡ್ ಆಗೋದೊಂದು ಟಿಪ್ ಹೇಳ್ತೀನಿ. ಏನಂದರೆ ಸ್ವಲ್ಪ ಮುಂಚೆ ಒಂದು ಐದು ನಿಮಿಷ ಮುಂಚೆನೇ ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಈ ಥರ ಅರ್ಧ ಅರ್ಧ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ರೆ ಸ್ವಲ್ಪ ನೀರು ಕಣ್ಣಲ್ಲಿ ಬರೋದಕ್ಕೆ ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೇ, ಫುಲ್ ಅಂತೂ ಹೋಗಲ್ಲ. ನಾವೀಗ ಮೆಣಸಿನ್ಕಾಯಿ ಬೇಯಕ್ಕೆ ಹಾಕಿದ್ವಲ್ಲ, ಆ ಮೆಣಸಿನ್ಕಾಯಿ ಬೆಂದಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ತಕ್ಕೊಂಬಿಡಿ. ನೀವು ಚಟ್ನಿಗೆ ಸ್ವಲ್ಪ ಖಾರ ಮಾಡ್ಕೊಂಡ್ರೆ ಚೆನ್ನಾಗಿ, ಯಾಕಂದರೆ ನಾವು ಪಲ್ಯದಲ್ಲಿ ಯಾವುದೇ ಮೆಣಸಿನ್ಕಾಯಿ ಆಗಲಿ ಎಣ್ಣೆ ಒಗ್ಗರಣೆ ಆಗಲಿ ಹಾಕೋದಿಲ್ಲ, ಅದಕ್ಕೋಸ್ಕರ. ನಮ್ಮದು ಮಿಕ್ಸಿ ಜಾರ್ದು ಬ್ಲೇಡ್ ಸ್ವಲ್ಪ ಮೊಡ್ಡಾಗ್ಬಿಟ್ಟಿದೆ, ಅದಕ್ಕೆ ನಾನು ಈ ಥರ ಸ್ವಲ್ಪ ಕುಟ್ಟಾಕ್ತಿದ್ದೀನಿ, ಸೊ that ಬೇಗ ಅದು ಮಿಕ್ಸಿ ಆಗುತ್ತೆ ಅಂತೇಳಿ, ಗ್ರೈಂಡ್ ಆಗುತ್ತೆ ಅಂತೇಳಿ. ನೋಡಿ, ಚಟ್ನಿಗೆ ಹಾಕ್ತಾಯಿದ್ದೀನಿ ನಾನು. ಈ ಕೊಬ್ಬರಿ ಫುಲ್ ಆವಾಗಲೇ ತುರಿದಿದ್ವಲ್ಲ, ಅದು ಅಷ್ಟು ಕೊಬ್ಬರಿ ಹಾಕ್ಕೊಂಬಿಡಿ. ಏನಂದರೆ ಇದು ಕಡಲೆ ಏನು ಹಾಕಲ್ಲ ಈ ದೋಸೆಗೆ ಮಾಡ್ಬೇಕಾದ್ರೆ, ದಾವಣಗೆರೆ ಬೆಣ್ಣೆ ದೋಸೆ ಅಂತಲೇ ಮಾಡ್ಬೇಕಾರೆ. ಬೇರೆ ಪೂರಿಗೆಲ್ಲ ಮಾಡ್ಬೇಕಾದ್ರೆ ನಾನು ಬೇರೆ ಇನ್ನು ಬೆಳ್ಳುಳ್ಳಿ ಮತ್ತು ಇದು ಹುರುಗಡ್ಲೆಲ್ಲ ಬರುತ್ತಲ್ಲ ಅದನ್ನೆಲ್ಲ ಆ್ಯಡ್ ಮಾಡ್ತೀನಿ. ಬಟ್ ಇದಕ್ಕೆ ಏನು ಕೂಡ ಹಾಕಬಾರ್ದು. ನಾನು ಏನು ತೋರಿಸ್ತೀನಿ ಅದಷ್ಟೇ ಇಂಗ್ರೀಡಿಯೆಂಟ್ಸ್. ಇದಕ್ಕೆ ಸಾಲ್ಟು ನಿಮಗೆ ರುಚಿ ತಕ್ಕಷ್ಟು ಹಾಕ್ಕೊಳ್ಳಿ. ನನಗೆ ಇಲ್ಲಿ ನಾನು ಸ್ವಲ್ಪ ಕಡಿಮೆನೇ ಹಾಕೋದು ಸಾಲ್ಟು. ನೋಡಿರಲ್ಲ ನೀವು ನಾನು ಏನೇನು ಹಾಕಿದೆ, ಕೊಬ್ಬರಿ, ಬೇಯಿಸಿದ್ದು ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಜಾಸ್ತಿನೇ ಇರಲಿ, ಮತ್ತು ಇದು ಏಲಕ್ಕಿ, ಏಲಕ್ಕಿ ಸ್ವಲ್ಪ ಕುಟ್ಟು ಹಾಕೋತಿದ್ದೀನಿ, ಮತ್ತು ಉಪ್ಪು. ಇಷ್ಟೇ ಇಂಗ್ರೀಡಿಯೆಂಟ್ಸ್, ಬೇರೆ ಏನೂ ಹಾಕೋಂಗಿಲ್ಲ. ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ನೋಡಿ, ಚಟ್ನಿ ಹಿಂಗೆ ವೈಟ್ ಕಲರಾಗಿ ಬಂದಿದೆ. ಜಾಸ್ತಿ ನುಣ್ಣಗೆ ರುಬ್ಬಾರ್ದು ಇದನ್ನು, ಸ್ವಲ್ಪ ಇನ್ನೊಂದು ಸ್ವಲ್ಪ ರುಬ್ಬಿದ್ರೆ ಸಾಕು. ಏನಂದರೆ ಚಟ್ನಿ ಯಾಕೆ ಗ್ರೀನ್ ಕಾಣ್ತಿಲ್ಲ ನಂದು, ಬೆಳ್ಳಗೆ ಯಾಕೆ ಕಾಣ್ತಿದೆ ಅಂದರೆ, ನಾನು ಆವಾಗಲೇ ಮೆಣಸಿನ್ಕಾಯಿನ ಏನು ಮಾಡಿದೆ, ಬೇಯಿಸ್ಕೊಂಡೆ. ನಾವು ಹುರಿದಿದ್ರೆ ಅಥವಾ ಸುಟ್ಟು ಹಾಕಿದರೆ ಅದು ಸ್ವಲ್ಪ ಗ್ರೀನ್ ಅಥವಾ ಸ್ವಲ್ಪ ಕಪ್ಪಾಗಿ ಕಾಣಿಸ್ತಾ ಇತ್ತು. ಸೊ ನಾನು ಬೇಯಿಸಿರೋದ್ರಿಂದ ಈ ಥರ ಇದೆ ಇದು ಚಟ್ನಿ. ಹೋಟ್ಲಲ್ಲಿ ನೋಡಿದಿರಲ್ಲ, ಇದೇ ಥರ ಗಟ್ಟಿ ಚಟ್ನಿ ಕೊಡ್ತಾರೆ. ನಾನು ಸ್ವಲ್ಪ ಜಾಸ್ತಿ ನೀರು ಹಾಕಿದ್ದೀನಿ, ಯಾಕಂದ್ರೆ ನನಗೆ ಸ್ವಲ್ಪ ಸ ಕನ್ಸಿಸ್ಟೆನ್ಸಿ ತೆಳ್ಳಗಿರ್ಬೇಕು, ಅದಕ್ಕೋಸ್ಕರ. ಚಟ್ನಿ ರೆಡಿ ಆಯಿತು ನಂದು. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅಂದರೆ ಇದೇನೆ. ಫುಲ್ ನುಣ್ಣಗೆ ರುಬ್ಕೋಬಾರ್ದು, ಸ್ವಲ್ಪ ದಪ್ಪ ತರಿ ತರಿನೇ ಇರಬೇಕು. ಆವಾಗಲೇ ನಾವು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ವಲ್ಲ ಸ್ಲೈಡ್ಸ್ ಆಗಿ, ಅದನ್ನು ಕೂಡ ನೀರಲ್ಲೇ ಬೇಯಿಸ್ಬೇಕು, ಒಗ್ಗರಣೆ ಹಾಕಬಾರ್ದು ಪಲ್ಯಕ್ಕಿದು. ಉಪ್ಪು ಹಾಕ್ಬಿಟ್ಟು ಸೇಮ್ ನಾವು ಮೆಣಸಿನ್ಕಾಯಿ ಬ ಬೇಯಿಸ್ಕೊಂಡ್ವಲ್ಲ ಅದೇ ಥರನೇ ಈರುಳ್ಳಿನೂ ಕೂಡ ಬೇಯಿಸ್ಕೋಬೇಕು. ಎಣ್ಣೆನಲ್ಲಿ ಫ್ರೈ ಅಂತ ಮಾಡೋದು ಬೇಕಾಗಿಲ್ಲ. Salt one tea one table spoon ಅಷ್ಟು ಸಾಲ್ಟ್ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸಿ ಮೆತ್ತಗಾಗೋಷ್ಟು ಬೇ ಆಲೂಗಡ್ಡೆ ಬೆಂದಿದೆ. ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಇರಬೇಕು, ಸ್ವಲ್ಪ ಮೆತ್ತಗೆನೆ.
ಇದನ್ನೇನು ಮಾಡಬೇಕೀಗ ನಾವು ಆ ಈರುಳ್ಳಿ ಬೇಯೋಷ್ಟರಲ್ಲಿ ಇದನ್ನ ಸಿಪ್ಪೆ ತೆಗೆದ್ಬಿಟ್ಟು ಮ್ಯಾಶ್ ಮಾಡಿ ರೆಡಿ ಇಟ್ಕೊಂಬಿಡೋಣ. ಬಿಸಿ ಇದೆ ಆಲೂಗಡ್ಡೆ. ಆ್ಯಕ್ಚುಲಿ ನೀವು ವಿಷಲ್ ಹೊಡೆದು ಸ್ವಲ್ಪ ಹೊತ್ತಾದ್ಮೇಲೆ ತೆಗ್ದಿಟ್ರೆ ಅದು ತಣ್ಣಗಾಗುತ್ತೆ. ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ ಮುಂಚೆ ಎಲ್ಲ, ಏನಂದರೆ ಏನಾದರೂ ಮಾಡ್ಬೇಕಂದ್ರೆ ಯೂಟ್ಯೂಬ್ ನೋಡ್ಬೇಕಾದ್ರೆ ಅನ್ಕೋತಿದ್ದೆ, ಏನಂದರೆ ಈಸಿ ಅಂತ ಅನ್ಕೋತಿದ್ದೆ. ಬಟ್ ನಾನು ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಸ್ಟಾರ್ಟ್ ಮಾಡಿದ ಮೇಲೆ ನಂಗೆ ಗೊತ್ತಾಗಿದ್ದು ಇದರಲ್ಲಿ ಇಷ್ಟೊಂದು ಕಷ್ಟ ಇದೆ. ಕಷ್ಟ ಅಂದರೆ ಏನಂದರೆ ಅಗ್ಲಗ್ಲ ಕ್ಯಾಮ್ರಾ ಆನ್ ಮಾಡಬೇಕು, ಆಫ್ ಮಾಡಬೇಕು, ಮತ್ತು ಎಡಿಟ್ ಮಾಡಬೇಕು, ಅದೇನೇ ಕಷ್ಟ ಅಂದರೆ ಏನೋ ಮತ್ತೆ ಹೇಳು ಗುಡ್ಡ ಕಡ್ದಾಕ್ತಿದ್ದಾಳೆ ಅಂತಂದೆಲ್ಲ ಅನ್ಕೋಬೇಡಿ. ತುಂಬ ಈಸಿ ಅಂದ್ಕೊಂಡವ್ರಿಗೆ ಅದು ಈಸಿನೂ ಅಲ್ಲ ಕಷ್ಟನೂ ಅಲ್ಲ, ಬಟ್ ಇಷ್ಟಪಟ್ಟು ಮಾಡಬೇಕಷ್ಟೆ. ನಾವು ಈರುಳ್ಳಿ ಬೇಕೆ ಬೇಯೋಷ್ಟರಲ್ಲಿ ಸಿಪ್ಪೆ ತೆಗೆದು ಈ ಥರ ಸ್ವಲ್ಪ ಮ್ಯಾಶ್ ಮಾಡಿ ಇಟ್ಕೊಂಬಿಡಿ. ಬಿಸಿ ಇದೆ, ಅದಕ್ಕೆ ನಾನು ಸ್ವಲ್ಪ ಸ್ಪೂನ್ ಯೂಸ್ ಮಾಡ್ತೀನಿ. ಬೇಕಾದ್ರೆ ನೀವು ಕೈನಲ್ಲಿ ಮಾಡೋ ಇಷ್ಟ ಇದ್ದರೆ ಕೈನಲ್ಲೂ ಕೂಡ ಮಾಡ್ಕೊಂಬಿಡ್ಬೋದು. ಕೆಲ್ಸಕ್ಕೆ ಹೋಗ್ತಾ ಮಾಡ್ತಾಯಿದ್ದೀರಂದರೆ ಇವು ಮಾಡ್ತಾ ಮಾಡ್ತಾನೆ ನೀವು ಗ್ಯಾಪಲ್ಲೇ ಎಲ್ಲ ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋದು, ಸಣ್ಣ ಪುಟ್ಟ ಪಾತ್ರೆ ಇದ್ದರೆ ತೊಳ್ಕೊಂಬಿಡೋದು ಮಾಡ್ಕೊಂಬಿಡಿ. ಈ ಥರ ಸ್ವಲ್ಪ ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ನೀಟಾಗಿ ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಬಿಡಿ. ನಾವು ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ ನಮ್ದು ಈರುಳ್ಳಿ ಬೆಂದಿರುತ್ತೆ. ಬನ್ನಿ ನೋಡೋಣ. ಈರುಳ್ಳಿ ಬೇಯಿಸೋದ್ರಿಂದ ಏನಾಗುತ್ತೆ ಅಂದರೆ ಇದರಲ್ಲಿರೋ ಹಸಿ ವಾಸನೆನೂ ಹೋಗುತ್ತೆ ಆ್ಯಂಡ್ ಇದು ಚೆನ್ನಾಗೂ ಬೇಯ್ಕೊಳ್ಳುತ್ತೆ. ಮತ್ತು ನಾವು ಒಗ್ಗರಣೆ ಹಾಕೋದು ಬೇಕಾಗಲ್ಲ. ಇಲ್ಲಿ ಮೇನ್ ಅದೇನೇ ಇರೋದು. ಬೆಣ್ಣೆ ದೋಸೆ ಯಾಕೆ ಮಾಡ್ತಾರೆ ದಾವಣಗೆರೆ ಶೈಲಿ ಅಂದರೆ, ನಾವು ಪಲ್ಯದಲ್ಲಾಗಲಿ ಮತ್ತು ಚಟ್ನಿಲಾಗಲಿ ಯಾವುದೇ ಎಣ್ಣೆ ಹಾಕಿ ಒಗ್ಗರಣೆನ ಕೊಟ್ಟಿರಲ್ಲ. ಈರುಳ್ಳಿ ಈ ಲೆವೆಲಿಗೆ ಬೆಂದಿದ್ರೆ ಸಾಕು ನಮಗಿದು ಕರೆಕ್ಟ್ ಇದೆ. ಇವಾಗ ಆಫ್ ಮಾಡ್ಕೊಂಬಿಡಿ ಇದನ್ನ. ನಾನು ಆವಾಗಲೇ ಬೇಯಿಸ್ಕೊಂಡಿದ್ನಲ್ಲ ಆ ಈರುಳ್ಳಿ, ಇದು ಈ ಥರ ನೋಡಿ ನೀರೆಲ್ಲ ಬಸ್ಕೊಂಡು ಇಟ್ಕೊಂಬಿಡಿ. ಆಮೇಲೆ ಇದಕ್ಕೆ ಆಲೂಗಡ್ಡೆನ ಹಾಕ್ಬಿಟ್ಟು ಮಿಕ್ಸ್ ಮಾಡೋದಷ್ಟೇ. ಆಲೂಗಡ್ಡೆ ಬೇಕಂದರೆ ಸ್ವಲ್ಪ ಉಪ್ಪು ಕೂಡ ಕಡಿಮೆ ಇದ್ದರೆ ಹಾಕ್ಕೋಬೋದು. ನೋಡಿ ಇದಕ್ಕೆ ಈಗ ಈರುಳ್ಳಿಗೆ ನಾವು ಆವಾಗಲೇ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಆಲೂಗಡ್ಡೆ, ಅದನ್ನು ಹಾಕ್ಬಿಟ್ಟು ಕಲ್ಸ್ಕೊಂಡು ಇಟ್ಕೋಬೇಕು. ಉಪ್ಪು ಬೇಕಿದ್ರೆ ಉಪ್ಪು ಕಡಿಮೆ ಇದೆ ಅನಿಸಿದರೆ ಉಪ್ಪು ಹಾಕ್ಕೊಂಡು ಕಲಸಿಟ್ಕೊಂಡ್ಬಿಟ್ರೆ ನಮ್ಮ ಪಲ್ಯ ರೆಡಿ. ಇದರಲ್ಲಿ ಏನಂತ ಒಂದು ಗೊತ್ತಾಯ್ತಾ? ಒಗ್ಗರಣೆ ಹಾಕಲಿಲ್ಲ, ನಾವೇನು ಹಾಕಲಿಲ್ಲ, ಇಷ್ಟೇ ಇದು ಪಲ್ಯ ರೆಡಿ ಆಗುತ್ತೆ. ಈಗ ನೋಡಿ ಹೋಟ್ಲಲ್ಲಿ ಮಾಡೋ ಪಲ್ಯ ರೆಡಿ, ಇಷ್ಟೇ ಇದು ಪಲ್ಯ ರೆಡಿ ಆಯಿತು. ನಂಗೆ ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತು, ನಾನು ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನೀವು ನೋಡಿಬಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಹಾಕಿ ಸ್ವಲ್ಪ ಈ ಥರ ಕಲಿಸ್ಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಲೋಟಕ್ಕಿಂತ ಕಮ್ಮಿ ನೀರು ಬೇಕಿದ್ದರೆ ನೀವೆಲ್ಲ ಹಾಕ್ಕೊಂಬಿಟ್ಟು ಇದನ್ನ ಕಲಸಿ. ಸ್ವಲ್ಪ ಗಟ್ಟಿ ಇರುತ್ತಲ್ಲ ಅದು ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳ್ಳಗಾಗಲಿ ಅಂತಷ್ಟೇ. ಲೈಕ್ ನಿಮ್ಗೆ ಇಷ್ಟ ಅಂದರೆ ಹಂಗೆ ಗಟ್ಟಿ, ಇಷ್ಟ ಅಂದರೆ ಹಂಗೆ ಗಟ್ಟಿ ಯೂಸ್ ಮಾಡಿ ಅಷ್ಟೆ. ಹಿಟ್ಟು ನೋಡಿ ನಾನು ರಾತ್ರಿ ರುಬ್ಬಿಟ್ಟಿದ್ದೆ, ಸೊ ಅದು ಈ ಥರ ಉದುಗ್ ಬಂದಿದೆ, ಚೆನ್ನಾಗಿ ಉದುಗ್ ಬಂದಿದೆ. ಇದನ್ನು ಏನು ಮಾಡಿ, ಇದಕ್ಕೆ ಮೇನ್ ಎರಡು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ತಿದ್ದೀನಿ ನಾನು. ಏನಂದರೆ ಸಾಲ್ಟ್ ಹಾಕೋದ್ರ ಜೊತೆಗೆ ಸೋಡಾನು ಬಿಟ್ಟು, ಏನಂದರೆ ಸ್ವಲ್ಪ ಮೈದಾ ಹಿಟ್ಟು ಮತ್ತು ಸಕ್ಕರೆ, ಮೇನಾಗಿ ಸಕ್ಕರೆ ಹಾಕಿಬಿಟ್ಟು ಕಲಿಸ್ಬೇಕು. ಇದನ್ನು ಕಲಿಸ್ಬೇಕಾರೆ ಅಂದರೆ ಸಕ್ಕರೆನ ಮತ್ತು ಮೈದಾ ಹಿಟ್ಟು ಒಂದು ಸ್ಪೂನ್ ಎರಡು ಸ್ಪೂನ್ ಎಷ್ಟಾದರೂ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಅವೆರಡನ್ನೂ ಸಪ್ರೇಟಾಗಿ ಕಲಸಿ ಬಿಟ್ಟು ಆಮೇಲೆ ಇದಕ್ಕೆ ಆ್ಯಡ್ ಮಾಡಬೇಕು. ಬನ್ನಿ ತೋರಿಸ್ತೀನಿ ನಾನು. ಟೇಬಲ್ ಸ್ಪೂನ್ ಮೈದಾ ಹಿಟ್ಟು, ಮೈದಾ ಸಿಗುತ್ತಲ್ಲ ಮೈದಾ ಹಿಟ್ಟು ಮತ್ತು ಒನ್ ಟೇಬಲ್ ಸ್ಪೂನ್ ಸಕ್ಕರೆನ ಹಾಕಿದ್ದೀನಿ. ಅದ್ರ ಜೊತೆನೇ ಏನು ಮಾಡಿ, ಸೋಡಾ, ನಿಮಗೆ ಟೇಸ್ಟ್ ಗೊತ್ತಾಗುತ್ತಲ್ಲ ಎಷ್ಟು ಅಂತೇಳಿ, ಸ್ವಲ್ಪ ಮೃದು ಬರಬೇಕಂದ್ರೆ ಸೋಡಾ ಹಾಕಲೇಬೇಕು. ನೋಡಿ ಇಷ್ಟು ಹಾಕ್ತಿದ್ದೀನಿ ನಾನು ಸಣ್ಣ ಸ್ಪೂನಲ್ಲಿ, ಒಂದು ಕಾಲು ಟೀ ಸ್ಪೂನ್ ಅಂತ ಅಂದ್ಕೊಳ್ಳಿ. ಇಷ್ಟು ಸೋಡಾ ಹಾಕಿ ನೀರು ಹಾಕಿಬಿಟ್ಟು ಇದನ್ನ ಕಲಸಿಡಿ. ಮೂರು ಇದಕ್ಕೆ ಮೇನ್ ಇದು ಹಾಕಬೇಕು, ಹಾಕಿದ್ರೇ ಇದು ಟೇಸ್ಟ್ ಚೆನ್ನಾಗಿ ಬರೋದು. ದಾವಣಗೆರೆ ಬೆಣ್ಣೆದೋಸೆ ಥರ ಬರೋದು. ಏನಂದರೆ ಎರಡು ಟೇಬಲ್ ಸ್ಪೂನ್ ಮೈದಾ, ಹಾಫ್ ಟೇಬಲ್ ಅಲ್ಲ ಹಾಫ್ ಅಲ್ಲ ಕಾಲು ಟೇಬಲ್ ಸ್ಪೂನು ಸೋಡಾ ಪುಡಿ ಮತ್ತು ಒನ್ ಟೇಬಲ್ ಸ್ಪೂನ್ ಸಕ್ಕರೆ. ಇಷ್ಟನ್ನು ಹಾಕಿದರೆ ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಮಿಸ್ ಮಾಡಬೇಡಿ ಈ ಇಂಗ್ರೀಡಿಯೆಂಟ್ಸ್, ಇದು ಮೇನ್ ಆ್ಯಕ್ಚುಲಿ. ಸಾಲ್ಟ್ ರುಚಿ ತಕ್ಕಷ್ಟು ನಾನು ಎರಡು ಟೇಬಲ್ ಸ್ಪೂನ್ ಹಾಕೊಂತಿದ್ದೀನಿ. ನಮ್ದು ಹಿಟ್ಟು ಒಂದು ಐದು ಜನಕ್ಕೆ ಆಗುವಷ್ಟಿದೆ. ಅದಕ್ಕೆ ನೀಟಾಗಿ ಈ ಥರ ಫುಲ್ ನೀಟಾಗಿ ಕಲಿಸ್ಬಿಟ್ಟು ಇಟ್ಕೊಳ್ಳಿ. ಗಟ್ಟಿ ಇತ್ತು ಹಿಟ್ಟು ಅನ್ಸಿದ್ರೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಕಲಸಿ ಅಷ್ಟೆ. ಅಕ್ಕಿ ಕ್ವಾಂಟಿಟಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಈಗ ಹೇಳ್ತೀನಿ. ಅಕ್ಕಿ ಕ್ವಾಂಟಿಟಿ ಹೇಗೆ ಹಾಕ್ಕೋಬೇಕಂದ್ರೆ, ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀರಾ ನೀರು ಕುಡಿಯೋ ಲೋಟದಲ್ಲಿ ಅಂದರೆ ಅದೇ ಲೋಟದಲ್ಲೇ ಮುಕ್ಕಾಲು ಭಾಗಕ್ಕಿಂತ ಕಡಿಮೆ ಉದ್ದಿನಬೇಳೆ ಹಾಕಿ ಮತ್ತು ಒನ್ ಟೇಬಲ್ ಸ್ಪೂನ್ ಮೆಂತ್ಯಕಾಳು, ಮೆಂತ್ಯಕಾಳು ಮರಿಬೇಡಿ, ಇದನ್ನು ಆ್ಯಡ್ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟ್, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಮೇನಾಗಿ ರುಬ್ಬಬೇಕಾದ್ರೆ ಮಂಡಕ್ಕಿ ಹಾಕಬೇಕು. ಒಂದು ಲೀಟರಷ್ಟು ಮಂಡಕ್ಕಿ ಹಾಕಿದರೂ ಪರವಾಗಿಲ್ಲ, ಅಥವಾ ಕಡಿಮೆ ಹಾಕಿದರೂ ಬರುತ್ತೆ. ಆ ಮಂಡಕ್ಕಿ ಹಾಕೋದ್ರಿಂದನೇ ಇದ್ರದ್ದು ಟೇಸ್ಟ್ ಚೆನ್ನಾಗಿ ಬರೋದಂದರೆ. ನಾನಿಲ್ಲಿ ಬೆಣ್ಣೆ ಭಾಳ ಹಾಕಿದ್ದೀನಿ ಅಂತ ಅನ್ಕೋಬೋದು ನೀವು, ಇಷ್ಟು ಬೇಕು ಬೆಣ್ಣೆ, ಅಥವಾ ಬೆಣ್ಣೆ ಇಲ್ಲಾಂದರೆ ತುಪ್ಪನೂ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈ ಥರ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನೀವು ನಾವು ಹೆಂಗೂ ಪಲ್ಯದಲ್ಲೆಲ್ಲ ಎಣ್ಣೆ ಹಾಕಿರಲ್ವಲ್ಲ, ಎದ್ರಲ್ಲೂ ಎಣ್ಣೆ ಇರಲ್ಲ. ಸೊ ಇದ್ರಲ್ಲಿ ಜಾಸ್ತಿ ನೀವು ಬೆಣ್ಣೆ ಹಾಕೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಹಾಕ್ಕೋಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಕ್ರಿಸ್ಪಿ ಇರುತ್ತೆ, ಒಳಗಡೆ ಸ್ವಲ್ಪ ಸಾಫ್ಟಾಗಿ ಮೆತ್ತಗೆ ಚೆನ್ನಾಗಿರುತ್ತೆ. ನನ್ನ ಈ ಕುಕ್ಕಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೋಡಿದ್ದಕ್ಕೆ thank you.